Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ ಎರಡು ಸಾವಿರದ ಇಪ್ಪತ್ತೈದು ಅಕ್ಟೋಬರ್ ಏಳರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಮತ್ತು ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಗ್ಗೆ ಒಂಬತ್ತು ಗಂಟೆಗೆ join to learn YouTube ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ ಮತ್ತು ಪ್ರತಿದಿನ ತಾವು ಕೂಡ ಕನ್ಸಿಸ್ಟೆಂಟ್ ಆಗಿ ಕ್ಲಾಸಸ್ಸನ್ನು ಕೇಳ್ತಾ ಇದ್ದರೆ ಇವತ್ತಿನ ಒಂದು ಕ್ಲಾಸ್ಗೆ ತಪ್ಪದೇ ಒಂದು ಲೈಕ್ ಮಾಡಿ ಮತ್ತು ಕೆಳಗಡೆ ಕಾಮೆಂಟ್ ಸೆಕ್ಷನ್ನಲ್ಲಿ ನಿಮ್ಮ ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡಿ. ನಿಮ್ಮ ಲೈಕ್ಸ್ ಮತ್ತು ಕಾಮೆಂಟ್ಸ್ ನಮಗೂ ಕೂಡ ಮೋಟಿವೇಶನ್ ಕೊಡುತ್ತೆ ಪ್ರತಿದಿನ ಕನ್ಸಿಸ್ಟೆಂಟ್ ಆಗಿ ಕ್ಲಾಸಸ್ಸನ್ನು ಮಾಡೋಕೆ ಅಂತ ಹೇಳ್ತಾ ಪ್ರಥಮ ಪ್ರಶ್ನೆಯನ್ನು ನೋಡೋಣ. ಗ್ರಾಕಿಫೀಡಿಯಾ ಎಂಬುದು ಇತ್ತೀಚೆಗೆ ಸುದ್ದಿಯಲ್ಲಿದ್ದು ಇದು ಈ ಕೆಳಗಿನ ಯಾರಿಗೆ ಸಂಬಂಧಿಸಿದೆ? ಆಯ್ಕೆಗಳು Elon Musk, Mark Zuckerberg, Jeff Bezos, Narayan Murthy. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಗ್ರಾಕಿಫೀಡಿಯಾ ಇತ್ತೀಚೆಗೆ ಸುದ್ದಿಯಲ್ಲಿದೆ, ಇದು ಎಲಾನ್ ಮಸ್ಕ್ ಅವರಿಗೆ ಸಂಬಂಧಪಡುತ್ತೆ. ಎಲಾನ್ ಮಸ್ಕ್ ಅವರು ಈ ಒಂದು ಗ್ರಾಕಿಫೀಡಿಯಾ ಅನ್ನುವಂತಹ ಒಂದು ಜ್ಞಾನದ ವೇದಿಕೆ, ನಾಲೆಡ್ಜ್ ಪ್ಲಾಟ್ಫಾರ್ಮ್ ಅನ್ನ ಆರಂಭ ಮಾಡ್ತೀನಿ ಅಂತ ಹೇಳಿ ಘೋಷಣೆ ಮಾಡ್ತಾರೆ. ಈ ಗ್ರಾಕಿಫೀಡಿಯಾ ಏನಿದೆ ಯಾವುದಕ್ಕೆ ಕಾಂಪಿಟೇಷನ್ ಆಗಿ ಆರಂಭ ಮಾಡ್ತಾ ಇದ್ದಾರೆ ಅಂದ್ರೆ ವಿಕಿಪೀಡಿಯಾಗೆ ಕಾಂಪಿಟೇಷನ್ ಆಗಿ ಆರಂಭ ಮಾಡ್ತಾ ಇದ್ದಾರೆ. ವಿಕಿಪೀಡಿಯಾ ಬಗ್ಗೆ ತಮಗೆ ಆಲ್ರೆಡಿ ಗೊತ್ತಿರುತ್ತೆ. ಸೊ ವಿಕಿಪೀಡಿಯಾ ಅನ್ನೋದು ಒಂದು ನಾಲೆಡ್ಜ್ ಪ್ಲಾಟ್ಫಾರ್ಮ್ ಆಗುತ್ತೆ. ಸೊ ಇದೇ ಮಾದರಿಯಲ್ಲಿ ಗ್ರಾಕಿಫೀಡಿಯಾನ ಎಲಾನ್ ಮಸ್ಕ್ ಅವರು ಆರಂಭ ಮಾಡ್ತಾ ಇದ್ದಾರೆ. ಸೊ ಈ ಪಾಯಿಂಟ್ ಮುಖ್ಯವಾಗಿ ತಮಗೆ ಗೊತ್ತಿರಬೇಕು. ಗ್ರಾಕಿಫೀಡಿಯಾ ಅನ್ನೋದು the free knowledge index ಆಗುತ್ತೆ. ಹಾಗಾಗಿ ಎಲಾನ್ ಮಸ್ಕ್ ಅವರು ಆರಂಭ ಮಾಡ್ತಾ ಇದ್ದಾರೆ ಮತ್ತು ಅದರ ಉದ್ದೇಶ ಏನು ಅಥವಾ ಗ್ರಾಕಿಫೀಡಿಯಾ ಯಾವ ಪ್ಲಾಟ್ಫಾರ್ಮ್ಗೆ ಸಂಬಂಧಪಡುತ್ತೆ ಅನ್ನೋದು ಮುಖ್ಯವಾಗಿ ಗೊತ್ತಿರಬೇಕಾಗತ್ತೆ. ಮುಕ್ತ ಮಾಹಿತಿ ವೇದಿಕೆ ವಿಕಿಪೀಡಿಯಾಗೆ ಕಾಂಪಿಟೇಷನ್ ಆಗಿ ಪ್ರತಿಸ್ಪರ್ಧಿಯಾಗಿ ಟೆಸ್ಲಾನ ಮುಖ್ಯಸ್ಥ ಹಾಗೂ ವಿಶ್ವದ ಅತ್ಯಂತ ಶ್ರೀಮಂತ ಉದ್ಯಮಿ ಎಲಾನ್ ಮಸ್ಕ್ ಅವರು ಗ್ರಾಕಿಫೀಡಿಯಾವನ್ನ ಮಾಡುವುದಾಗಿ ಘೋಷಣೆ ಮಾಡ್ತಾರೆ. ಇನ್ನು ವಿಕಿಪೀಡಿಯಾಗೆ ಕಾಂಪಿಟೇಷನ್ ಆಗಿ ಗ್ರಾಕಿಫೀಡಿಯಾ ಮಾಡ್ತಾ ಇದ್ದಾರೆ. ಹಾಗಾದ್ರೆ ವಿಕಿಪೀಡಿಯಾ ಯಾವಾಗ ಆರಂಭ ಆಯಿತು? ಎರಡ್ ಸಾವಿರದ ಒಂದರಲ್ಲಿ ವಿಕಿಪೀಡಿಯಾ ಆರಂಭ ಆಗುತ್ತೆ. ಎಕ್ಸಾಕ್ಟ್ ಆಗಿ ನೋಡೋದಾದ್ರೆ ಎರಡ್ ಸಾವಿರದ ಒಂದು ಜನವರಿ ಹದಿನೈದರಂದು ಆರಂಭ ಆಗುತ್ತೆ. ಜಿಮ್ಮಿ ವೇಲ್ಸ್ ಮತ್ತು ಲ್ಯಾರಿ ಸ್ಯಾಂಗರ್ ಇದನ್ನ ಆರಂಭ ಮಾಡ್ತಾರೆ. ಪ್ರಸ್ತುತ ವಿಕಿಪೀಡಿಯಾ ಮುನ್ನೂರಕ್ಕಿಂತ ಅಧಿಕ ಭಾಷೆಗಳಲ್ಲಿ ಲಭ್ಯವಿರುತ್ತೆ. ಆದರೆ ಹೆಚ್ಚಾಗಿ ನಮಗೆ ಇಂಗ್ಲಿಷ್ನಲ್ಲಿ ಇದು ಲಭ್ಯವಿರುತ್ತೆ. ವಿಕಿಪೀಡಿಯಾ ಪ್ರಸ್ತುತ ಅತಿ ಹೆಚ್ಚು ಜನರು ಭೇಟಿ ನೀಡುವಂತಹ ಜಾಲತಾಣಗಳಲ್ಲಿ ಒಂದಾಗುತ್ತೆ. ಅಂದರೆ ಅತಿ ಹೆಚ್ಚು ಟ್ರಾಫಿಕ್ ಇರುವಂತಹ ಜಾಲತಾಣಗಳ ಪಟ್ಟಿಯಲ್ಲಿ ವಿಕಿಪೀಡಿಯಾ ಕೂಡ ಒಂದಾಗುತ್ತೆ. ಇನ್ನು ವಿಶ್ವದ ಶ್ರೀಮಂತ ವ್ಯಕ್ತಿ ಯಾರು? ಎಲಾನ್ ಮಸ್ಕ್ ಅವರ ಬಗ್ಗೆ ನೋಡೋದಾದ್ರೆ ಎಲಾನ್ ಮಸ್ಕ್ ಅವರು ಐದುನೂರು ಶತಕೋಟಿ ಡಾಲರ್ ಆಸ್ತಿಯನ್ನು ಹೊಂದಿರುವ ವಿಶ್ವದ ಏಕೈಕ ಶ್ರೀಮಂತ ವ್ಯಕ್ತಿ ಆಗ್ತಾರೆ ಮತ್ತು ಫೋರ್ಬ್ಸ್ ಬಿಲಿಯನೇರ್ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿದ್ದಾರೆ. ಎಲಾನ್ ಮಸ್ಕ್ ಅವರು ಬೇರೆ ಬೇರೆ ಕಂಪನಿಗಳನ್ನು ಸ್ಟಾರ್ಟ್ ಮಾಡಿದ್ದಾರೆ.
ಮೊದಲೇದಾಗಿ ಸ್ಪೇಸ್ ಎಕ್ಸ್, ಹೆಸರೇ ಹೇಳುತ್ತೆ ಸ್ಪೇಸ್ ಎಕ್ಸ್ ಅಂದರೆ ಬಾಹ್ಯಾಕಾಶಕ್ಕೆ ಸಂಬಂಧಪಟ್ಟಂತಹ ಒಂದು ಕಂಪನಿ ಆಗುತ್ತೆ. ಇದನ್ನು ಎರಡು ಸಾವಿರದ ಎರಡರಲ್ಲಿ ಸ್ಥಾಪನೆ ಮಾಡ್ತಾರೆ. ಮುಂದೆ ಎಲೆಕ್ಟ್ರಿಕ್ ವಾಹನಗಳಿಗೆ ಸಂಬಂಧಪಟ್ಟಂತಹ ಒಂದು ಕಂಪನಿ ಟೆಸ್ಲಾ, ಇದನ್ನ ಎಲಾನ್ ಮಸ್ಕ್ ಅವರು ಎರಡು ಸಾವಿರದ ಮೂರರಲ್ಲಿ ಆರಂಭ ಮಾಡ್ತಾರೆ. ಇನ್ನು ಮೆದುಳು ಮತ್ತು ಕಂಪ್ಯೂಟರ್ನ ಒಂದು ಸಂಪರ್ಕದ ಕಂಪನಿ ನ್ಯೂರೋ ಲಿಂಕ್ ಅನ್ನುವಂಥ ಕಂಪನಿಯನ್ನು ಸ್ಥಾಪನೆ ಮಾಡ್ತಾರೆ. ಹಾಗೆ ಸುರಂಗ ನಿರ್ಮಾಣಕ್ಕೆ ಸಂಬಂಧಪಟ್ಟಂತಹ ಬೋರಿಂಗ್ ಕಂಪನಿನ ಸ್ಥಾಪನೆ ಮಾಡ್ತಾರೆ. ಮತ್ತೆ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಎಲಾನ್ ಮಸ್ಕ್ ಅವರು ಟ್ವಿಟರ್ ಕಂಪನಿಯನ್ನು ಖರೀದಿ ಮಾಡ್ತಾರೆ. ಖರೀದಿ ಮಾಡಿ ಅದರ ಹೆಸರನ್ನು ಚೇಂಜ್ ಮಾಡ್ತಾರೆ, ಎಕ್ಸ್ ಖಾತೆ ಅಥವಾ ಎಕ್ಸ್ ಅಂತ ಹೇಳಿ ಚೇಂಜ್ ಮಾಡ್ತಾರೆ. ಸಾವಿರದ ಒಂಬೈನೂರ ಎಪ್ಪತ್ತೊಂದರಲ್ಲಿ ದಕ್ಷಿಣ ಆಫ್ರಿಕಾದ ಪ್ರಿಟೋರಿಯಾದಲ್ಲಿ ಎಲಾನ್ ಮಸ್ಕ್ ಅವರ ಜನನ ಆಗುತ್ತೆ. ಇವರು ಹಲವಾರು ಬಾರಿ ಫೋರ್ಬ್ಸ್ ಪಟ್ಟಿಯಲ್ಲಿ ಸ್ಥಾನವನ್ನು ಪಡ್ಕೋತಾರೆ. ಪ್ರಸ್ತುತ ಫೋರ್ಬ್ಸ್ ಬಿಲಿಯನೇರ್ ಪಟ್ಟಿಯಲ್ಲಿ ಮೊದಲ ಸ್ಥಾನದಲ್ಲಿ ಇದ್ದಾರೆ. ಇನ್ನು ಶ್ರೀಮಂತರ ಬಗ್ಗೆ ನೋಡೋದಾದ್ರೆ ಇತ್ತೀಚೆಗೆ ಇತ್ತೀಚೆಗೆ ಭಾರತದ ಅತ್ಯಂತ ಶ್ರೀಮಂತ ವ್ಯಕ್ತಿ ಅನ್ನುವಂತಹ ಪಟ್ಟಿಯಲ್ಲಿ ಮುಖೇಶ್ ಅಂಬಾನಿಯವರು ಮೊದಲ ಸ್ಥಾನದಲ್ಲಿದ್ದಾರೆ. ಹಾಗೆ ಮುಖೇಶ್ ಅಂಬಾನಿಯವರ ನಂತರ ಎರಡನೇ ಸ್ಥಾನದಲ್ಲಿ ಗೌತಮ್ ಅದಾನಿಯವರು ಇದ್ದಾರೆ. ಸೊ ಈ ಪಾಯಿಂಟ್ಗಳು ಕೂಡ ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಭಾರತಕ್ಕೆ ಕಚ್ಚಾ ತೈಲ ಪೂರೈಕೆಯಲ್ಲಿ ಯಾವ ದೇಶ ಮೊದಲ ಸ್ಥಾನದಲ್ಲಿದೆ? ಆಯ್ಕೆಗಳು China, Iraq, Saudi Arabia, Russia. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಭಾರತಕ್ಕೆ ಈ ಒಂದು ಕಚ್ಚಾ ತೈಲ ಪೂರೈಕೆಯಲ್ಲಿ ರಷ್ಯಾ ಪ್ರಥಮ ಸ್ಥಾನದಲ್ಲಿದೆ. ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಕೇಳ್ತಾರೆ. ಹಾಗಾದ್ರೆ ಸೆಕೆಂಡ್ ಪ್ಲೇಸ್ನಲ್ಲಿ ಯಾರಿದ್ದಾರೆ, ಥರ್ಡ್ ಪ್ಲೇಸ್ನಲ್ಲಿ ಯಾರಿದ್ದಾರೆ ಅಂತ ಕೂಡ ತಮ್ಮ ಎಕ್ಸಾಮ್ ದೃಷ್ಟಿಯಿಂದ ಗೊತ್ತಿರಬೇಕು. ಇರಾಕ್ ಎರಡನೇ ಸ್ಥಾನದಲ್ಲಿದೆ, ಸೌದಿ ಅರೇಬಿಯಾ ಮೂರನೇ ಸ್ಥಾನದಲ್ಲಿದೆ, ಯು ಎ ಇ ನಾಲ್ಕನೇ ಸ್ಥಾನದಲ್ಲಿದೆ, ಅಮೆರಿಕ ಐದನೇ ಸ್ಥಾನದಲ್ಲಿದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ರಷ್ಯಾ ನಮ್ಮ ಕಚ್ಚಾ ತೈಲ ಪೂರೈಕೆಯಲ್ಲಿ ಫಸ್ಟ್ ಪ್ಲೇಸ್ ಇದೆ, ತರ್ಟಿ ಟು ತರ್ಟಿ ಫೈವ್ ಪರ್ಸೆಂಟ್ನಷ್ಟು ಪೂರೈಕೆ ಮಾಡುತ್ತೆ. ಹಾಗೆ ಇರಾಕ್ ಎರಡನೇ ಸ್ಥಾನದಲ್ಲಿದೆ, ಸೌದಿ ಅರೇಬಿಯಾ ಮೂರನೇ ಸ್ಥಾನ, ಯು ಎ ಇ ನಾಲ್ಕನೇ ಸ್ಥಾನ ಮತ್ತು ಅಮೇರಿಕ ಐದನೇ ಸ್ಥಾನದಲ್ಲಿದೆ. ಯು ಎ ಇ ಇತ್ತೀಚೆಗೆ ಸುದ್ದಿಯಲ್ಲಿದೆ. ಕಾರಣ ಏನು ಅಂತಂದರೆ ಯು ಎ ಇನಲ್ಲಿ ಏಷ್ಯಾ ಕಪ್ ಎರಡು ಸಾವಿರದ ಇಪ್ಪತ್ತೈದು ನಡೆದಿತ್ತು. ಎಲ್ಲಿ ನಡೀತು ಅಂತ ಕೇಳ್ತಾರೆ ಎಕ್ಸಾಮ್ನಲ್ಲಿ. ಏಷ್ಯಾ ಕಪ್ ಎರಡು ಸಾವಿರದ ಇಪ್ಪತ್ತೈದು ಎಲ್ಲಿ ನಡೆದಿತ್ತು? ಯು ಎ ಇನಲ್ಲಿ ನಡೆದಿತ್ತು. ಅದೇ ರೀತಿ ಏಷ್ಯಾ ಕಪ್ಪನ್ನು ಯಾರು ಗೆದ್ರು? ಭಾರತ ಗೆದ್ದಿದೆ. ಯಾರ ವಿರುದ್ಧ ಗೆದ್ದಿದೆ? ಪಾಕಿಸ್ತಾನದ ವಿರುದ್ಧ ಗೆದ್ದಿರುತ್ತೆ. ಇವನ್ ಅಮೆರಿಕ ಕೂಡ ಇತ್ತೀಚೆಗೆ ಸುದ್ದಿಯಲ್ಲಿತ್ತು. ಅಮೆರಿಕ ಸುಂಕಕ್ಕೆ ರಿಲೇಟೆಡ್ ಆಗಿ ಅಂದ್ರೆ ಭಾರತದ ಮೇಲೆ ಬೇರೆ ಬೇರೆ ರೀತಿಯಾದಂತಹ ಒಂದು ಟ್ಯಾಕ್ಸ್ ಅನ್ನ ಹೇರ್ತಾ ಇದೆ. ಭಾರತದ ಔಷಧಗಳ ಮೇಲೆ ಶೇಕಡ ನೂರರಷ್ಟು ಟ್ಯಾಕ್ಸ್ ಅನ್ನ ಅಮೆರಿಕ ವಿಧಿಸಿತ್ತು. ಹಾಗೆ ಭಾರತದ ಸಿನಿಮಾಗಳ ಮೇಲೂ ಕೂಡ ಶೇಕಡ ನೂರರಷ್ಟು ಟ್ಯಾಕ್ಸ್ ಅನ್ನ ವಿಧಿಸ್ತಾ ಇದೆ. ಹಾಗೆ ಅಮೆರಿಕಾದಲ್ಲಿ ಕೂಡ ಒಂದು ಶಟ್ ಡೌನ್ ಅನ್ನುವಂಥ ಕಾನ್ಸೆಪ್ಟ್ ಕೂಡ ಸುದ್ದಿಯಲ್ಲಿದೆ. ಪ್ರೀವಿಯಸ್ ಕ್ಲಾಸ್ನಲ್ಲಿ ನಾವು ಅದನ್ನ ಡಿಸ್ಕಷನ್ ಮಾಡಿರ್ತೇವೆ. ಮುಂದಿನ ಒಂದು ಪಾಯಿಂಟ್ ಅನ್ನ ನೋಡೋಣ. ಏನಿದು ಅಂತಂದ್ರೆ, ನೀವೇನಾದರೂ ಹಳೆಯ ಕ್ಲಾಸಸ್ಗಳನ್ನು ಮಿಸ್ ಮಾಡ್ಕೊಂಡಿದ್ರೆ, ಪ್ರತಿದಿನದ ಹಳೆಯ ಕ್ಲಾಸಸ್ಗಳನ್ನು ಮಿಸ್ ಮಾಡ್ಕೊಂಡಿದ್ರೆ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿರುತ್ತೆ. ಈ ಒಂದು ಲಿಂಕ್ನಲ್ಲಿ ಪ್ರತಿ ಕ್ಲಾಸಸ್ಗಳನ್ನು ಸೀಕ್ವೆನ್ಸ್ ಆಗಿ ನೋಡ್ಬೋದು. ಸೊ ಬಹಳಷ್ಟು ಒಂದು ಕ್ಲಾಸಸ್ಗಳಿರುತ್ತೆ, ಫ್ರೀ ಆಫ್ ಕಾಸ್ಟ್, ಉಚಿತವಾಗಿ ಪ್ರತಿಯೊಂದು ಕ್ಲಾಸಸ್ಗಳನ್ನು ಸಹ ತಾವು ನೋಡ್ಬೋದು ಅಂತ ಹೇಳ್ತಾ ಮುಂದಿನ ಪ್ರಶ್ನೆಗೆ ಹೋಗೋಣ.
ಟಿಬಿ ಪತ್ತೆಗೆ ಇತ್ತೀಚೆಗೆ ದೇಶೀಯ ತಂತ್ರಜ್ಞಾನವನ್ನು ಈ ಕೆಳಗಿನ ಯಾವ ಸಂಸ್ಥೆ ಅಭಿವೃದ್ಧಿಪಡಿಸಿದೆ? ಆಯ್ಕೆಗಳು ಭಾರತೀಯ ವಿಜ್ಞಾನ ಸಂಸ್ಥೆ, I I T Delhi, I I T Kharagpur, Huwel life science ಸಂಸ್ಥೆ. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗತ್ತೆ. ಸೊ ಟಿ ಬಿ ಪತ್ತೆಗೆ ಇತ್ತೀಚೆಗೆ ಒಂದು ದೇಶೀಯ ತಂತ್ರಜ್ಞಾನವನ್ನು ಹ್ಯುವೆಲ್ ಲೈಫ್ ಸೈನ್ಸ್ ಸಂಸ್ಥೆ ಅಭಿವೃದ್ಧಿಪಡಿಸಿರುತ್ತೆ. ಈ ಒಂದು ತಂತ್ರಜ್ಞಾನವನ್ನು Indian Council of Medical Research I C M R ಅದಕ್ಕೆ ಅಕ್ಸೆಪ್ಟೆನ್ಸ್ ಕೂಡ ಕೊಟ್ಟಿರುತ್ತೆ, ಅಂದರೆ ಹಸಿರು ನಿಶಾನೆಯನ್ನು ತೋರಿಸಿರುತ್ತೆ. Quanti plus M T B F A S T detection kit ಇದು ತಂತ್ರಜ್ಞಾನದ ಹೆಸರಾಗುತ್ತೆ, ತಂತ್ರಜ್ಞಾನದ ಒಂದು ಸಾಧನ ಆಗುತ್ತೆ. Quanti plus M T B F A S T detection kit ಇದನ್ನ ಯಾರು ತಯಾರು ಮಾಡ್ತಾರೆ? ಹ್ಯುವೆಲ್ ಲೈಫ್ ಸೈನ್ಸ್ ಸಂಸ್ಥೆ ತಯಾರು ಮಾಡಿರುತ್ತೆ. ಹಾಗಾದ್ರೆ ಈ ಸಂಸ್ಥೆ ಎಲ್ಲಿದೆ, ಯಾವ ರಾಜ್ಯದಲ್ಲಿದೆ ಅಂದರೆ ತೆಲಂಗಾಣದಲ್ಲಿದೆ. ಸೊ ಬಹಳ ಇಂಪಾರ್ಟೆಂಟ್ ಆಗುತ್ತೆ, ತೆಲಂಗಾಣದಲ್ಲಿ ಈ ಒಂದು ಸಂಸ್ಥೆ ಇರುತ್ತೆ. Quanti plus M T B F A S T detection kit ಇದನ್ನ ತೆಲಂಗಾಣದ ಹ್ಯುವೆಲ್ ಲೈಫ್ ಸೈನ್ಸ್ ಅಭಿವೃದ್ಧಿಪಡಿಸಿರುತ್ತೆ. Indian Council of Medical Research ಇದನ್ನ ಅಕ್ಸೆಪ್ಟ್ ಮಾಡಿರುತ್ತೆ. ಇನ್ನು ಟಿ ಬಿ ಬಗ್ಗೆ ನೋಡೋದಾದ್ರೆ ಕ್ಷಯರೋಗ ಅಂತ ನಾವು ಕರಿತೀವಿ. ಮೈಕೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೋಸಿಸ್ ಎಂಬ ಬ್ಯಾಕ್ಟೀರಿಯಾದಿಂದ ಉಂಟಾಗುವಂತಹ ಒಂದು ಸೋಂಕಾಗುತ್ತೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಕೇಳ್ತಾರೆ ಎಕ್ಸಾಮ್ನಲ್ಲಿ. ಟಿ ಬಿ ಅನ್ನೋದು ಯಾವ ರೀತಿಯಾದಂತಹ ಡಿಸೀಸ್? ಇದೊಂದು ಬ್ಯಾಕ್ಟೀರಿಯಲ್ ಡಿಸೀಸ್ ಆಗುತ್ತೆ. ಮೈಕೋಬ್ಯಾಕ್ಟೀರಿಯಂ ಟ್ಯೂಬರ್ಕ್ಯುಲೋಸಿಸ್ ಇಂದ ಬರುತ್ತೆ. ಟಿ ಬಿ ಮುಖ್ಯವಾಗಿ ಲಂಗ್ಸ್ಗೆ ಪರಿಣಾಮವನ್ನು ಬೀರುತ್ತೆ ಮತ್ತು ಸಿವಿಯರ್ ಕಂಡೀಷನ್ ಅಲ್ಲಿ ಬೇರೆ ಬೇರೆ ಪಾರ್ಟ್ಸ್ಗೂ ಕೂಡ ಅಫೆಕ್ಟ್ ಮಾಡುತ್ತೆ. ಟಿ ಬಿ ಸೋಂಕಿತ ವ್ಯಕ್ತಿ ಸೀನಿದಾಗ ಗಾಳಿಯ ಮೂಲಕ ಇದು ಹರಡುತ್ತೆ. ಬಿ ಸಿ ಜಿ ಲಸಿಕೆಯನ್ನ ಟಿಬಿಗೆ ತಡೆಗಟ್ಟುವ ಸಲುವಾಗಿ ಮಕ್ಕಳಿಗೆ ನೀಡ್ತಾರೆ. ಇದು ಕೂಡ ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ಬಿ ಸಿ ಜಿ ಲಸಿಕೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಜಗತ್ತಿನ ಅತಿದೊಡ್ಡ ಔಷಧ ಉತ್ಪಾದಕ ರಾಷ್ಟ್ರಗಳಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ? ಆಯ್ಕೆಗಳು ಒಂದನೇ ಸ್ಥಾನ, ಎರಡನೇ ಸ್ಥಾನ, ಮೂರನೇ ಸ್ಥಾನ, ನಾಲ್ಕನೇ ಸ್ಥಾನ. ಸರಿಯಾದಂತಹ ಉತ್ತರ ಆಯ್ಕೆ ಮೂರಾಗುತ್ತೆ. ಜಗತ್ತಿನ ಅತಿದೊಡ್ಡ ಔಷಧ ಉತ್ಪಾದಕ ರಾಷ್ಟ್ರಗಳಲ್ಲಿ ಭಾರತ ಮೂರನೇ ಸ್ಥಾನದಲ್ಲಿದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದ್ರೆ ಇತ್ತೀಚೆಗೆ ಭಾರತದಲ್ಲಿ ಒಂದು ಕೆಮ್ಮಿನ ಸಿರಪ್ನ ಗುಣಮಟ್ಟದ ಸುತ್ತ ಪರೀಕ್ಷೆಗಳು ನಡೀತಾ ಇದೆ. ಯಾಕಂದ್ರೆ ಈ ಒಂದು ಸಿರಪ್ಪನ್ನು ಸೇವಿಸಿ, ಕೋಲ್ಡ್ರಿಫ್ ಸಿರಪ್ಪನ್ನು ಸೇವಿಸಿ ಸೊ ಸುಮಾರು ಮಕ್ಕಳು ಸಾವಾಗ್ತಾ ಇದೆ. ಮುಖ್ಯವಾಗಿ ಮಧ್ಯಪ್ರದೇಶದಲ್ಲಿ ಈ ಒಂದು ಇನ್ಸಿಡೆಂಟ್ ಆಗಿದೆ, ರಾಜಸ್ಥಾನದಲ್ಲಿ ಆಗಿರುತ್ತೆ. ಹಾಗಾಗಿ ಈ ಒಂದು ಔಷಧ ಕ್ಷೇತ್ರ ಮತ್ತೆ ಇವಾಗ ಸುದ್ದಿಯಲ್ಲಿದೆ. ಕಮಿಂಗ್ ಟು the point, ಜಗತ್ತಿನ ಅತಿದೊಡ್ಡ ಔಷಧ ಉತ್ಪಾದಕ ರಾಷ್ಟ್ರಗಳಲ್ಲಿ ಭಾರತ ಮೂರನೇ ಸ್ಥಾನದಲ್ಲಿ ಇರುತ್ತೆ. ನಮ್ಮ ದೇಶದಲ್ಲಿ ಸುಮಾರು ಮೂರು ಸಾವಿರ ಕಂಪನಿಗಳು ಹತ್ತು ಸಾವಿರಕ್ಕಿಂತ ಹೆಚ್ಚು ತಯಾರಿಕಾ ಘಟಕಗಳನ್ನು ಹೊಂದಿರುತ್ತೆ. ಆದರೆ ಭಾರತದಲ್ಲಿ ಮುಖ್ಯವಾಗಿ ಜನರಿಕ್ ಔಷಧ ತಯಾರಿಕೆಯಲ್ಲಿ ತೊಡಗಿಸಿಕೊಂಡಿರುತ್ತೆ. ಎರಡ್ ಸಾವಿರದ ಇಪ್ಪತ್ನಾಲ್ಕು ಮತ್ತು ಇಪ್ಪತ್ತೈದರ ಒಂದು ಡಾಟಾ ನೋಡಿದ್ರೆ ಭಾರತ ಎರಡು ಪಾಯಿಂಟ್ ಅರವತ್ತಾರು ಲಕ್ಷ ಕೋಟಿ ಮೌಲ್ಯದ ಔಷಧಗಳನ್ನು ರಫ್ತು ಮಾಡಿರುತ್ತೆ. ಮುಖ್ಯವಾಗಿ ಅಮೆರಿಕ, ಇಂಗ್ಲೆಂಡ್ಗೆ ಭಾರತ ಜನರಿಕ್ ಔಷಧಗಳನ್ನು ಪೂರೈಕೆ ಮಾಡ್ತಾ ಇದೆ. ಇನ್ನು ಔಷಧದ ರಫ್ತಿನ ಬಗ್ಗೆ ನೋಡೋದಾದ್ರೆ, ಯಾಕಂದ್ರೆ ಎರಡು ಪಾಯಿಂಟ್ ಅರವತ್ತಾರು ಲಕ್ಷ ಕೋಟಿ ಮೌಲ್ಯದ ಔಷಧಗಳನ್ನು ರಫ್ತು ಮಾಡ್ತಾ ಇದೆ. ಇತ್ತೀಚೆಗೆ ಅಮೆರಿಕ ಭಾರತದಿಂದ ಒಂದು ತೆಗೆದುಕೊಳ್ಳುವಂತಹ ಔಷಧಗಳು, ಅಂದ್ರೆ ಅಮೆರಿಕಾಗೆ ಭಾರತದಿಂದ ಆಮದಾಗುವಂತಹ ಔಷಧಗಳ ಮೇಲೆ ಶೇಕಡ ನೂರರಷ್ಟು ಸುಂಕವನ್ನು ವಿಧಿಸ್ತಾ ಇದೆ. ಇನ್ನು ಇನ್ನೊಂದು ಕಡೆ ಚೀನಾ ಭಾರತೀಯ ಔಷಧಗಳ ಮೇಲೆ ಕೇವಲ ಜೀರೋ ಪರ್ಸೆಂಟ್ ಜೀರೋ ಪರ್ಸೆಂಟ್ನಷ್ಟು ಸುಂಕವನ್ನು ವಿಧಿಸ್ತಾ ಇದೆ. ಮೊದಲು ತರ್ಟಿ ಪರ್ಸೆಂಟ್ ಅಷ್ಟು ಇತ್ತು. ಅಂದರೆ ಚೀನಾ ಮೊದಲು ತರ್ಟಿ ಪರ್ಸೆಂಟ್ ಶೇಕಡ ಮೂವತ್ತರಷ್ಟು ಔಷಧಗಳ ಮೇಲೆ ಸುಂಕವನ್ನು ಹೇರ್ತಾ ಇತ್ತು, ಭಾರತೀಯ ಔಷಧಗಳ ಮೇಲೆ. ಪ್ರಸ್ತುತ ಅದು ಶೂನ್ಯಕ್ಕೆ ಇಳಿಸಿರುತ್ತೆ. ಮುಂದಿನ ಒಂದು ಪ್ರಶ್ನೆಯನ್ನು ನೋಡೋಣ. ಕೋಲ್ಡ್ರಿಫ್ ಸಿರಪ್ ಮೇಲೆ ಇತ್ತೀಚೆಗೆ ಯಾವ ರಾಜ್ಯ ನಿಷೇಧ ವಿಧಿಸಿದೆ? ಆಯ್ಕೆಗಳು ಮಧ್ಯಪ್ರದೇಶ್, ತಮಿಳುನಾಡು, ಕೇರಳ, ಮೇಲಿನ ಎಲ್ಲವೂ. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗತ್ತೆ. ಮೇಲಿನ ಎಲ್ಲ ರಾಜ್ಯಗಳು ಮಧ್ಯಪ್ರದೇಶ್, ತಮಿಳುನಾಡು, ಕೇರಳ, ಸೊ ಎಲ್ಲ ರಾಜ್ಯಗಳು ಈ ಕೋಲ್ಡ್ರಿಫ್ ಸಿರಪ್ ಮೇಲೆ ಒಂದು ನಿಷೇಧವನ್ನು ವಿಧಿಸಿರುತ್ತೆ. ಫಸ್ಟು ಮಧ್ಯಪ್ರದೇಶ್ ಈ ಒಂದು ನಿಷೇಧ ಹೇರ್ತು. ಮಧ್ಯಪ್ರದೇಶ್ ಆದಮೇಲೆ ತಮಿಳುನಾಡು, ಕೇರಳ ಮತ್ತು ಈವಾಗ ನಾಲ್ಕನೇ ರಾಜ್ಯವಾಗಿ ಒಂದು ಮಹಾರಾಷ್ಟ್ರ ಈ ಒಂದು ನಿಷೇಧವನ್ನು ವಿಧಿಸ್ತಾ ಇದೆ. ಮಧ್ಯಪ್ರದೇಶ್, ತಮಿಳುನಾಡು, ಕೇರಳ ಮತ್ತು ಮಹಾರಾಷ್ಟ್ರ ಕೋಲ್ಡ್ರಿಫ್ ಸಿರಪ್ ಮೇಲೆ ನಿಷೇಧವನ್ನು ಹೇರಿರುತ್ತೆ. ಇತ್ತೀಚೆಗೆ ಈ ಒಂದು ಕೋಲ್ಡ್ರಿಫ್ ಸಿರಪ್ ಅನ್ನು ಸೇವಿಸಿ ಮಕ್ಕಳ ಸಾವು ದಾಖಲಾಗಿರುತ್ತೆ. ಈ ಕೋಲ್ಡ್ರಿಫ್ ಸಿರಪ್ನಲ್ಲಿ ಫಾರ್ಟಿ ಏಟ್ ಪಾಯಿಂಟ್ ಸಿಕ್ಸ್ ಪರ್ಸೆಂಟ್ನಷ್ಟು ಡೈಥಿಲಿನ್ ಗ್ಲೈಕಾಲ್ ರಾಸಾಯನಿಕವನ್ನು ಬಳಸಲಾಗಿರುತ್ತೆ. ಇದನ್ನು ಕೈಗಾರಿಕೆಗಳಲ್ಲಿ ಬಳಸುವಂತಹ ಒಂದು ವಿಷಕಾರಕ ದ್ರಾವಣ ಅಂತ ಹೇಳಿ ಗುರುತಿಸ್ತಾರೆ. ಭಾರತದಿಂದ ಆಮದಾಗುವ ಕೆಮ್ಮಿನ ಸಿರಪ್ಗಳನ್ನು ಆಫ್ರಿಕಾ ಖಂಡದಲ್ಲಿ ಕೂಡ ನಿಷೇಧ ಮಾಡಿರ್ತಾರೆ. ಮುಖ್ಯವಾಗಿ ಗಾಂಬಿಯಾ, ಇರಾಕ್, ಉಜ್ಬೇಕಿಸ್ತಾನದಲ್ಲೂ ಕೂಡ ನಿಷೇಧ ಹೇರಿರ್ತಾರೆ. Because ಗಾಂಬಿಯಾದಲ್ಲಿ ಸಾವುಗಳು ದಾಖಲಾಗಿರುತ್ತೆ. ಪ್ರಸ್ತುತ ತಮಿಳುನಾಡು, ಮಧ್ಯಪ್ರದೇಶ್, ಮಹಾರಾಷ್ಟ್ರ ಮತ್ತು ಕೇರಳದಲ್ಲಿ ಕೂಡ ಇದನ್ನ ನಿಷೇಧ ಮಾಡಿರ್ತಾರೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಭಾರತ ಮತ್ತು ಚಿಲಿ ಯಾವ ವರ್ಷ ಆದ್ಯತಾ ವ್ಯಾಪಾರ ಒಪ್ಪಂದಕ್ಕೆ ಸಹಿ ಹಾಕಿದ್ದವು? ಆಯ್ಕೆಗಳು ಎರಡು ಸಾವಿರದ ಆರು, ಎರಡು ಸಾವಿರದ ಹದಿನೆಂಟು, ಎರಡು ಸಾವಿರದ ಇಪ್ಪತ್ತೆರಡು, ಎರಡು ಸಾವಿರದ ಇಪ್ಪತ್ತೈದು. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಭಾರತ ಮತ್ತು ಚಿಲಿ ಎರಡು ಸಾವಿರದ ಆರರಲ್ಲಿ ಒಂದು ಒಪ್ಪಂದಕ್ಕೆ ಸಹಿಯನ್ನು ಹಾಕುತ್ತೆ. ಏನು ಅಂತಂದರೆ ಆದ್ಯತಾ ವ್ಯಾಪಾರ ಒಪ್ಪಂದ. ಆದರೆ ಇವಾಗ ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಒಂದು ಸಮಗ್ರ ಆರ್ಥಿಕ ಪಾಲುದಾರಿಕೆ ಒಪ್ಪಂದಕ್ಕೆ ಸಹಿ ಹಾಕೋಕೆ ಭಾರತ ಮತ್ತು ಚಿಲಿ ಮುಂದಾಗಿರುತ್ತೆ. ಭಾರತ ಮತ್ತು ಚಿಲಿ ದೇಶದೊಂದಿಗೆ ಐದು ದಿನದ ಮಾತುಕತೆ ಎಲ್ಲಿ ನಡೀತಾ ಇದೆ? ಸ್ಯಾಂಟಿಯಾಗೋದಲ್ಲಿ ನಡೀತಾ ಇದೆ. ಸ್ಯಾಂಟಿಯಾಗೋದಲ್ಲಿ ಈ ಒಂದು ಮಾತುಕತೆ ನಡೆಯುತ್ತೆ. ಮುಂದೆ ಪೆರು ಜೊತೆಗೂ ಕೂಡ ಪೆರು ಜೊತೆಗೂ ಕೂಡ ಒಂದು ಲೀಮಾದಲ್ಲಿ ಒಂದು ಮಾತುಕತೆ ನಡೆಯುತ್ತೆ. ಈ ಒಂದು ಆರ್ಥಿಕ ಸಹಕಾರಕ್ಕೆ ಸಂಬಂಧಪಟ್ಟಂತಹ ಒಂದು ಮಾತುಕತೆ ಆಗುತ್ತೆ. ಭಾರತ ಮತ್ತು ಚಿಲಿ ಈ ಒಂದು ವ್ಯಾಪಾರ ಒಪ್ಪಂದಕ್ಕೆ ಕೂಡ ಸಹಿಯನ್ನು ಹಾಕ್ತಾ ಇದೆ. ಎರಡ್ ಸಾವಿರದ ಆರರಲ್ಲಿ ಆದ್ಯತಾ ವ್ಯಾಪಾರ ಒಪ್ಪಂದ, ಆದರೆ ಈವಾಗ ಸಮಗ್ರ ಆರ್ಥಿಕ ಪಾಲುದಾರಿಕೆ ಒಪ್ಪಂದ. ಇನ್ನು ಡಾಟಾವನ್ನು ನೋಡೋದಾದರೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದರ ಆರ್ಥಿಕ ವರ್ಷದಲ್ಲಿ ಭಾರತ ಚಿಲಿಗೆ ಹತ್ತು ಸಾವಿರದ ಎರಡುನೂರು ಕೋಟಿಯಷ್ಟು ಮೌಲ್ಯದ ಸರಕುಗಳನ್ನು ರಫ್ತು ಮಾಡಿದೆ. ಇನ್ನು ಪೆರು ದೇಶಕ್ಕೆ ಎಂಟುನೂರ ಎಂಬತ್ತು ಕೋಟಿಯಷ್ಟು ಒಂದು ಸರಕುಗಳನ್ನು ರಫ್ತು ಮಾಡಿರುತ್ತೆ. ಇನ್ನು ಚಿಲಿ ಬಗ್ಗೆ ಕೆಲವೊಂದು ಪಾಯಿಂಟ್ಸ್ಗಳನ್ನು ನೋಡೋಣ. ಚಿಲಿ ದಕ್ಷಿಣ ಅಮೆರಿಕಾದಲ್ಲಿ ಇರುವಂತಹ ದೇಶ, ಮುಖ್ಯವಾಗಿ ಅರ್ಜೆಂಟೈನಾ, ಬೊಲಿವಿಯಾ, ಪೆರು ಮತ್ತು ಶಾಂತ ಮಹಾಸಾಗರ ಅದರ ಜೊತೆಗೆ ಗಡಿಯನ್ನು ಹಂಚಿಕೊಂಡಿರುತ್ತೆ. ಆಟಾಕಾಮಾ ಮರುಭೂಮಿ ಚಿಲಿಯಲ್ಲಿದ್ದು ಇದು ವಿಶ್ವದ ಅತ್ಯಂತ ಒಣ ಮರುಭೂಮಿಯಾಗಿದೆ ಅಂತ ಹೇಳಿ ಪರಿಗಣಿಸಲಾಗುತ್ತೆ. ಇದು ಪ್ರೀವಿಯಸ್ ಕೆ ಪಿ ಎಸ್ C ಎಕ್ಸಾಮ್ನಲ್ಲಿ ಕೇಳಿದ್ದಾರೆ. ಆಟಾಕಾಮಾ ಮರುಭೂಮಿ ಎಲ್ಲಿದೆ ಅಂತ ಕೇಳ್ತಾರೆ. ಚಿಲಿಯಲ್ಲಿದೆ, ಗೊತ್ತಿರಬೇಕು. ಇದು ವಿಶ್ವದ ಅತ್ಯಂತ ಒಣ ಮರುಭೂಮಿ.
ಸ್ಯಾಂಟಿಯಾಗೋ ಇದು ಚಿಲಿಯ ರಾಜಧಾನಿ ಮತ್ತು ಆರ್ಥಿಕ ಕೇಂದ್ರ ಆಗುತ್ತೆ. ಮತ್ತು ಅತಿದೊಡ್ಡ ತಾಮ್ರ ಉತ್ಪಾದಕ ರಾಷ್ಟ್ರ ಯಾವುದು ಅಂತ ಪ್ರೀವಿಯಸ್ ಕೆ ಪಿ ಎಸ್ ಸಿ ಎಕ್ಸಾಮ್ನಲ್ಲಿ ಕೇಳಿದ್ದಾರೆ, ಚಿಲಿ. ಸೊ ಚಿಲಿ ಏನಿದೆ ಇದು ಅತಿದೊಡ್ಡ ತಾಮ್ರ ಉತ್ಪಾದಕ ರಾಷ್ಟ್ರ ಆಗುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಎರಡ್ ಸಾವಿರದ ಇಪ್ಪತ್ತೈದರ ವಿಶ್ವ ಪ್ಯಾರಾ ಅಥ್ಲೆಟಿಕ್ ಚಾಂಪಿಯನ್ಶಿಪ್ನಲ್ಲಿ ಭಾರತ ಎಷ್ಟು ಪದಕಗಳನ್ನು ಗೆದ್ದಿದೆ? ಆಯ್ಕೆಗಳು ನಲವತ್ನಾಲ್ಕು, ಐವತ್ತು, ಇಪ್ಪತ್ತಾರು, ಇಪ್ಪತ್ತೆರಡು. ಸರಿಯಾದಂತಹ ಉತ್ತರ ಆಯ್ಕೆ ನಾಲ್ಕಾಗುತ್ತೆ. ಎರಡ್ ಸಾವಿರದ ಇಪ್ಪತ್ತೈದರಲ್ಲಿ ನವದೆಹಲಿಯಲ್ಲಿ ನಡೆದಂತಹ ವಿಶ್ವ ಪ್ಯಾರಾ ಅಥ್ಲೆಟಿಕ್ ಚಾಂಪಿಯನ್ಶಿಪ್ನಲ್ಲಿ ಭಾರತ ಇಪ್ಪತ್ತೆರಡು ಪದಕಗಳನ್ನು ಗೆದ್ದಿರುತ್ತೆ. ನಿಮ್ಮ ಎಕ್ಸಾಮ್ನಲ್ಲಿ ಡೈರೆಕ್ಟ್ ಆಗಿ ಕೇಳ್ತಾರೆ, ಪದಕಗಳ ಸಂಖ್ಯೆ ಗೊತ್ತಿರಬೇಕು. ಸ್ವಲ್ಪ ಟ್ವಿಸ್ಟ್ ಮಾಡ್ತಾರೆ, ಟ್ರಿಕ್ಕಿ ಮಾಡಿದ್ರೆ ಎಷ್ಟು ಚಿನ್ನದ ಪದಕಗಳನ್ನು ಗೆದ್ದಿದೆ ಭಾರತ ಈ ಒಂದು ವಿಶ್ವ ಪ್ಯಾರಾ ಅಥ್ಲೆಟಿಕ್ ಚಾಂಪಿಯನ್ಶಿಪ್ನಲ್ಲಿ ಅಂತ ಕೇಳ್ತಾರೆ. ಆರು ಚಿನ್ನದ ಪದಕಗಳನ್ನು ಗೆದ್ದಿದೆ. ಹಾಗಾದ್ರೆ ಬೆಳ್ಳಿ ಪದಕಗಳೆಷ್ಟು? ಒಂಬತ್ತು ಬೆಳ್ಳಿ ಪದಕಗಳು ಮತ್ತು ಏಳು ಕಂಚಿನ ಪದಕಗಳು. ಟೋಟಲ್ ಆಗಿ ಎಷ್ಟು ಪದಕಗಳು? ಇಪ್ಪತ್ತೆರಡು ಪದಕಗಳನ್ನು ಗೆದ್ದಿರುತ್ತೆ. ಇನ್ನು ಪದಕ ಪಟ್ಟಿಯಲ್ಲಿ ಭಾರತ ಎಷ್ಟನೇ ಸ್ಥಾನದಲ್ಲಿದೆ ಅಂತ ಕೂಡ ಕೇಳ್ತಾರೆ. ಭಾರತ ಹತ್ತನೇ ಸ್ಥಾನದಲ್ಲಿದೆ. ಈ ಒಂದು ಟೇಬಲ್ ಅನ್ನು ತಾವು ಗಮನಿಸಬೇಕು. ಇಲ್ಲಿ ಚೀನಾ ಸೆಕೆಂಡ್ ಪ್ಲೇಸ್ ನಲ್ಲಿ ಕೊಟ್ಟಿದ್ದಾರೆ. ಯಾಕೆ ಸೆಕೆಂಡ್ ಪ್ಲೇಸ್ ನಲ್ಲಿ ಕೊಟ್ಟಿದ್ದಾರೆ, ಬ್ರೆಜಿಲ್ ಯಾಕೆ ಫಸ್ಟ್ ಪ್ಲೇಸ್ ಅಲ್ಲಿ ಇದೆ ಅಂತಂದ್ರೆ ಇಲ್ಲಿ ಗೋಲ್ಡ್ ಮೆಡಲ್ಸ್ ಗಳನ್ನ ಕೌಂಟ್ ಮಾಡ್ತಾರೆ. So Brazil highest gold medals, ಹದಿನೈದು ಗೋಲ್ಡ್ ಮೆಡಲ್ ಗೆದ್ದಿರೋದ್ರಿಂದ ಇಲ್ಲಿ ಬ್ರೆಜಿಲ್ ಫಸ್ಟ್ ಪ್ಲೇಸ್ ನಲ್ಲಿ ಬರುತ್ತೆ. ಹಾಗಾಗಿ ಸ್ವಲ್ಪ ಇಲ್ಲಿ ಕನ್ಫ್ಯೂಸ್ ಆಗುತ್ತೆ. ಪದಕ ಪಟ್ಟಿಯಲ್ಲಿ ಪ್ರಥಮ ಸ್ಥಾನದಲ್ಲಿರುವಂತಹ ದೇಶ ಯಾವುದು ಅಂತ ಕೇಳಿದ್ರೆ ಬ್ರೆಜಿಲ್ ಅಂತ ಟಿಕ್ ಮಾಡಬೇಕು, ಕನ್ಫ್ಯೂಸ್ ಮಾಡ್ಕೋಬೇಡಿ. ಯಾಕಂದ್ರೆ ಚೀನಾ ಆಗೋದಿಲ್ಲ. ಇವೊಂದು ಚೀನಾ ಹೈಯೆಸ್ಟ್ ಟೋಟಲ್ ಮೆಡಲ್ಸ್ ಗೆದ್ರೂ ಕೂಡ ಬ್ರೆಜಿಲ್ ಫಸ್ಟ್ ಪ್ಲೇಸ್ ನಲ್ಲಿ ಬರುತ್ತೆ. So Brazil first, China second, Poland third, ಹಾಗೆ Bharat tenth. Once again I repeat, Brazil first ಪ್ಲೇಸ್ನಲ್ಲಿ ಬರುತ್ತೆ, ಚೀನಾ ಸೆಕೆಂಡ್ ಪ್ಲೇಸ್ನಲ್ಲಿ ಬರುತ್ತೆ, ಪೋಲೆಂಡ್ ಥರ್ಡ್ ಪ್ಲೇಸ್ನಲ್ಲಿ ಬರುತ್ತೆ, ಭಾರತ ಟೆಂತ್ ಪ್ಲೇಸ್ನಲ್ಲಿ ಬರುತ್ತೆ ವಿಶ್ವ ಪ್ಯಾರಾ ಅಥ್ಲೆಟಿಕ್ ಚಾಂಪಿಯನ್ಶಿಪ್ನಲ್ಲಿ. ಮುಂದಿನ ಒಂದು ಪಾಯಿಂಟನ್ನು ನೋಡೋಣ. ಈ ಕೆಳಗಿನ ಯಾವ ಕಂಪನಿ ಅರಟ್ಟೈ ತಂತ್ರಾಂಶವನ್ನು ಅಭಿವೃದ್ಧಿಪಡಿಸಿದೆ? ಅರಟ್ಟೈ ತಂತ್ರಾಂಶ ಅಥವಾ ಆ್ಯಪ್. ಆಯ್ಕೆಗಳು ಮೈಕ್ರೋಸಾಫ್ಟ್, ಜೋಹೋ, ಆಪಲ್, ವಿಪ್ರೋ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗತ್ತೆ. ಸೊ ಜೋಹೋ ಅನ್ನುವಂತಹ ಕಂಪನಿ ಏನಿದೆ ಇದು ಅರಟ್ಟೈ ಅನ್ನುವಂತಹ ತಂತ್ರಾಂಶವನ್ನ ಅಭಿವೃದ್ಧಿಪಡಿಸಿರುತ್ತೆ. ಜೋಹೋ ಕಂಪನಿ ಅರಟ್ಟೈ ತಂತ್ರಾಂಶವನ್ನ ಅಭಿವೃದ್ಧಿಪಡಿಸಿದೆ. ಸುಮಾರು ಎಪ್ಪತ್ತೈದು ಲಕ್ಷ ಡೌನ್ಲೋಡ್ಗಳನ್ನು ಇದು ಪಡೆದುಕೊಂಡಿರುತ್ತೆ. ಇದು ಭಾರತದಲ್ಲಿ ಅಭಿವೃದ್ಧಿಯಾಗಿರುವ ಒಂದು ಸಂದೇಶ ರವಾನೆ ತಂತ್ರಾಂಶ. ಯಾವ ರೀತಿ ವಾಟ್ಸ್ಆ್ಯಪ್ ಅನ್ನು ನಾವು ಯೂಸ್ ಮಾಡ್ತೀವಿ ಆ ರೀತಿಯಾದಂಥ ಒಂದು ತಂತ್ರಾಂಶ ಆಗುತ್ತೆ. ವಾಟ್ಸ್ಆ್ಯಪ್ಗೆ ಪರ್ಯಾಯವಾಗಿ ಇದನ್ನು ಡೆವಲಪ್ಮೆಂಟ್ ಮಾಡಿರ್ತಾರೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ನೇಪಾಳ್ ಈ ಕೆಳಗಿನ ಯಾವ ದೇಶದ ಜೊತೆ ಗಡಿಯನ್ನು ಹಂಚಿಕೊಂಡಿದೆ? ಆಯ್ಕೆಗಳು ಭಾರತ, ಭಾರತ ಮತ್ತು ಚೀನಾ, ಬಾಂಗ್ಲಾದೇಶ್, ಮೇಲಿನ ಎಲ್ಲವೂ. ಸರಿಯಾದಂತಹ ಉತ್ತರ ಆಯ್ಕೆ ಎರಡಾಗುತ್ತೆ. ನೇಪಾಳ್ ಭಾರತ ಮತ್ತು ಚೀನಾದ ಜೊತೆ ಗಡಿಯನ್ನು ಹಂಚಿಕೊಂಡಿರುತ್ತೆ. ಸೊ ಟೋಟಲ್ ಆಗಿ ಎರಡು ದೇಶಗಳ ಜೊತೆ ಗಡಿಯನ್ನು ಹಂಚಿಕೊಳ್ಳುತ್ತೆ ಭಾರತ ಮತ್ತು ಚೀನಾ.
ಯಾಕೆ ನೇಪಾಳ ಸುದ್ದಿಯಲ್ಲಿದೆ ಅಂತಂದ್ರೆ, ನೇಪಾಳದಲ್ಲಿ ಒಂದು ಪ್ರವಾಹ ಉಂಟಾಗಿ ಸುಮಾರು ಸಾವು ನೋವುಗಳು ಆಗ್ತಾ ಇದೆ. ಇವಾಗ ಭಾರತ ನೇಪಾಳ್ಗೆ ಒಂದು ನೆರವಿನ ಹಸ್ತವನ್ನ ಚಾಚ್ತಾ ಇದೆ. ಹಾಗಾಗಿ ಇಲ್ಲಿ ನೇಪಾಳ್ ಸುದ್ದಿಯಲ್ಲಿ ಇರುತ್ತೆ. ನೇಪಾಳ್ ಭಾರತದೊಂದಿಗೆ ಒಂದು ಸಾವಿರದ ಏಳ್ನೂರ ಐವತ್ತೊಂದು ಕಿಲೋಮೀಟರ್ಗಳಷ್ಟು ಗಡಿಯನ್ನು ಹಂಚಿಕೊಳ್ಳುತ್ತೆ. ಹಾಗೆ ಚೀನಾ ಜೊತೆಗೆ ಒಂದು ಸಾವಿರದ ನಾಲ್ಕುನೂರ ಹದಿನಾಲ್ಕು ಕಿಲೋಮೀಟರ್ಗಳಷ್ಟು ಗಡಿಯನ್ನು ಹಂಚಿಕೊಳ್ಳುತ್ತೆ. ನೇಪಾಳ್ ವಿಶ್ವದ ಏಕೈಕ ಹಿಂದೂ ರಾಷ್ಟ್ರ ಆಗುತ್ತೆ. ಇಲ್ಲಿಯ ಪ್ರಮುಖ ಧರ್ಮ ಹಿಂದೂ ಧರ್ಮ. ಇನ್ನು ಮೌಂಟ್ ಎವರೆಸ್ಟ್ ಶಿಖರ ಕೂಡ ಇಲ್ಲಿ ಕಂಡುಬರುತ್ತೆ. ಮುಖ್ಯವಾಗಿ ನೇಪಾಳ್ ಮತ್ತು ಚೀನಾದ ಗಡಿಯಲ್ಲಿ ಕಂಡುಬರುತ್ತೆ. ಇದು ವಿಶ್ವದ ಅತಿ ಎತ್ತರದ ಶಿಖರ. ಇನ್ನು ಕಾಠ್ಮಂಡು ಇದು ನೇಪಾಳದ ರಾಜಧಾನಿ ಆಗುತ್ತೆ. ದೇವಾಲಯಗಳ ನಗರ ಅಂತ ಹೇಳಿ ಕರೀತಾರೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ದೇವಾಲಯಗಳ ನಗರ ಅಂತ ಹೇಳಿ ಯಾವುದನ್ನ ಕರೀತಾರೆ ಅಂತಂದ್ರೆ ಕಾಠ್ಮಂಡು. ಭಾರತ ಮತ್ತು ನೇಪಾಳ ಮಧ್ಯೆ ತೆರೆಯಲ್ಪಟ್ಟ ಗಡಿ ಇದೆ. ಅಂದ್ರೆ ಜನರು ಮುಕ್ತವಾಗಿ ಓಡಾಡೋಕೆ ಇಲ್ಲಿ ಕೂಡ ಅವಕಾಶ ಇದೆ. ನೇಪಾಳ್ ಒಂದು ಭೂಖಂಡದಿಂದ ಸುತ್ತಿದಂತಹ ರಾಷ್ಟ್ರ ಆಗುತ್ತೆ. ಅಂದ್ರೆ ಮೂರು ಕಡೆ ಭಾರತ ಮತ್ತು ಉತ್ತರಕ್ಕೆ ಚೀನಾ ಇಲ್ಲಿ ಕಂಡುಬರುತ್ತೆ. ಗೌತಮ ಬುದ್ಧ ನೇಪಾಳದ ಲುಂಬಿನಿ ವನದಲ್ಲಿ ಜನನ ಆಗುತ್ತೆ. ಇದು ಯುನೆಸ್ಕೋ ವಿಶ್ವ ಪಾರಂಪರ್ಯ ತಾಣ ಕೂಡ ಆಗಿ ಸೆಲೆಕ್ಟ್ ಆಗುತ್ತೆ. ನೇಪಾಳದ ಅಧಿಕೃತ ಭಾಷೆ ನೇಪಾಳಿ ಮತ್ತು ಇದಕ್ಕೆ ದೇವನಾಗರಿ ಲಿಪಿಯನ್ನು ಕೂಡ ಇಲ್ಲಿ ಬಳಸ್ತಾರೆ. ನೇಪಾಳ್ ಎರಡ್ ಸಾವಿರದ ಎಂಟರಲ್ಲಿ ರಾಜತಂತ್ರದಿಂದ ಫೆಡರಲ್ ಪ್ರಜಾತಂತ್ರ ರಿಪಬ್ಲಿಕ್ ಆಗಿ ಪರಿವರ್ತನೆ ಆಗುತ್ತೆ. ಭಾರತ ನೇಪಾಳ ಶಾಂತಿ ಮತ್ತು ಸ್ನೇಹ ಒಪ್ಪಂದ ಸಾವಿರದ ಒಂಬೈನೂರ ಐವತ್ತರಿಂದ ಏರ್ಪಟ್ಟಿರುತ್ತೆ. ನೇಪಾಳಿ ರೂಪಾಯಿ ಇದು ನೇಪಾಳದ ಒಂದು ಅಧಿಕೃತ ಕರೆನ್ಸಿ ಆಗುತ್ತೆ. ಭಾರತೀಯ ರೂಪಾಯಿಯನ್ನು ಕೂಡ ಇಲ್ಲಿ ಸ್ಥಳೀಯವಾಗಿ ಬಳಸಲಾಗುತ್ತೆ. ಭಾರತೀಯ ರೂಪಾಯಿಯನ್ನು ಕೂಡ ನೇಪಾಳದಲ್ಲಿ ಬಳಸ್ತಾರೆ, ಕೇಳ್ತಾರೆ ಎಕ್ಸಾಮ್ನಲ್ಲಿ. ಸೊ ನೇಪಾಳದಲ್ಲಿ ಭಾರತೀಯ ರೂಪಾಯಿಯನ್ನು ಕೂಡ ತಾವು ಬಳಸಬಹುದು. ವಿದೇಶಿ ಕರೆನ್ಸಿಯನ್ನೇ ಬಳಸಬೇಕಂತೇನಿಲ್ಲ. ಸೊ ನಮ್ಮ ಕರೆನ್ಸಿಯನ್ನೇ ಆ ದೇಶದಲ್ಲಿ ಕೂಡ ಹೋಗಿ ತಾವು ಬಳಸಬಹುದು. ಸೊ ಇಷ್ಟು ಪಾಯಿಂಟ್ಸ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಮುಂದಿನ ಪ್ರಶ್ನೆಯನ್ನು ನೋಡೋಣ. ಭಾರತ ಮೊದಲ ಏಕದಿನ ಕ್ರಿಕೆಟ್ ವಿಶ್ವಕಪ್ ಜಯಿಸಿದ್ದು ಯಾವಾಗ? ಆಯ್ಕೆಗಳು ಸಾವಿರದ ಒಂಬೈನೂರ ಎಂಬತ್ಮೂರು, ಸಾವಿರದ ಒಂಬೈನೂರ ತೊಂಬತ್ಮೂರು, ಸಾವಿರದ ಒಂಬೈನೂರ ಎಂಬತ್ತಾರು, ಸಾವಿರದ ಒಂಬೈನೂರ ತೊಂಬತ್ತಾರು. ಸರಿಯಾದಂತಹ ಉತ್ತರ ಆಯ್ಕೆ ಒಂದಾಗುತ್ತೆ. ಭಾರತ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಏಕದಿನ ಕ್ರಿಕೆಟ್ ವಿಶ್ವಕಪ್ಪನ್ನು ಜಯಿಸುತ್ತೆ. ಸೊ ಯಾರು ಕ್ಯಾಪ್ಟನ್ ಆಗಿದ್ರು ಆವಾಗ? ಕಪಿಲ್ ದೇವ್. ಸೊ ಕೇಳ್ತಾರೆ ಎಕ್ಸಾಮ್ನಲ್ಲಿ, ಪ್ರೀವಿಯಸ್ ಎಕ್ಸಾಮ್ನಲ್ಲಿ ಕಪಿಲ್ ದೇವ್ ಕ್ಯಾಪ್ಟನ್ ಆಗಿರ್ತಾರೆ. ಇಲ್ಲಿ ಕ್ಯಾಪ್ಟನ್ಸ್ ಸುದ್ದಿಯಲ್ಲಿ ಇರೋದ್ರಿಂದ ಈ ಒಂದು ಪಾಯಿಂಟನ್ನು ನಾವಿಲ್ಲಿ ತಗೊಂಡಿದ್ದೇವೆ. ಯಾಕೆ ಕ್ಯಾಪ್ಟನ್ ಸುದ್ದಿಯಲ್ಲಿದ್ದಾರೆ ಅಂದರೆ, ಇತ್ತೀಚೆಗೆ ಭಾರತದ ಏಕದಿನ ಕ್ರಿಕೆಟ್ ತಂಡದ ಕ್ಯಾಪ್ಟನ್ ಆಗಿ ಯಾರು ಆಯ್ಕೆಯಾಗಿದ್ದಾರೆ? ಶುಭಮನ್ ಗಿಲ್. ಸೊ ಶುಭಮನ್ ಗಿಲ್ ಅವರು ಆಯ್ಕೆ ಆಗಿರ್ತಾರೆ. ಸೊ ಮೊದಲು ಯಾರಿದ್ರು ಈ ಒಂದು ಸ್ಥಾನಕ್ಕೆ? ರೋಹಿತ್ ಶರ್ಮಾ ಇದ್ರು. ರೋಹಿತ್ ಶರ್ಮಾ ಈ ಒಂದು ಕ್ಯಾಪ್ಟನ್ ಆಗಿರ್ತಾರೆ. ಅವರ ಸ್ಥಾನಕ್ಕೆ ಇವಾಗ ಶುಭಮನ್ ಗಿಲ್ ರವರನ್ನ ಆಯ್ಕೆ ಮಾಡಿರ್ತಾರೆ. ಹಾಗಾಗಿ ಈ ಒಂದು ಕ್ಯಾಪ್ಟನ್ಸ್ ಸುದ್ದಿಯಲ್ಲಿ ಇರೋದ್ರಿಂದ ಇಲ್ಲಿ ವಿಶ್ವಕಪ್ ಅನ್ನ ಜಯಿಸಿದಂತ ಕ್ಯಾಪ್ಟನ್, ಮೊದಲ ವಿಶ್ವಕಪ್ ಜಯಿಸಿದ ಕ್ಯಾಪ್ಟನ್ ಯಾರು? ಕಪಿಲ್ ದೇವ್. ಎಕ್ಸಾಮ್ನಲ್ಲಿ ಈ ರೀತಿ ಕೂಡ ಕೇಳ್ತಾರೆ, ಭಾರತದಲ್ಲಿ ಮೊದಲ ಏಕದಿನ ವಿಶ್ವಕಪ್ ಜಯಿಸಿದ ಕ್ಯಾಪ್ಟನ್ ಯಾರು ಅಂತ. ಆಪ್ಷನ್ಸ್ನಲ್ಲಿ ಕಪಿಲ್ ದೇವ್ ಮತ್ತು ಮಹೇಂದ್ರ ಸಿಂಗ್ ಧೋನಿ ಇರ್ತಾರೆ. ಸೊ ಕನ್ಫ್ಯೂಸ್ ಆಗುತ್ತೆ, ಹಾಗಾಗಿ ಕಪಿಲ್ ದೇವ್ರನ್ನ ಟಿಕ್ ಮಾಡಬೇಕು. ಸೊ ಧೋನಿ ಎಲ್ಲ ಆನ್ಸರು, ಕಪಿಲ್ ದೇವ್ ಆನ್ಸರ್ ಆಗುತ್ತೆ. ಹಾಗಾಗಿ ಇಲ್ಲಿ ಕಪಿಲ್ ದೇವ್ರನ್ನ ನೆನ್ಪಿಟ್ಕೋಬೇಕು, ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಜಯಿಸ್ತಾರೆ.
ಇನ್ನು ಶುಭ್ಮನ್ ಗಿಲ್ ರವರನ್ನ ಕೂಡ ನೆನಪಿನಲ್ಲಿ ಇಟ್ಕೋಬೇಕಾಗುತ್ತೆ. ಮತ್ತು ಕ್ರಿಕೆಟ್ಗೆ ಸಂಬಂಧಪಟ್ಟಂತೆ ಕೆಲವೊಂದು Current affairs ಸುದ್ದಿಯಲ್ಲಿದೆ. ಏನು ಅಂದರೆ ಏಷ್ಯಾ ಕಪ್ ಎರಡ್ ಸಾವಿರದ ಇಪ್ಪತ್ತೈದು ಯಾರು ಗೆದ್ರು? ಭಾರತ ಗೆತ್ತು. ಎಲ್ಲಿತ್ತು? U A E, United Arab ಎಮಿರೇಟ್ಸ್ನಲ್ಲಿ ನಡೀತು. ಯಾರ ವಿರುದ್ಧ ಗೆದ್ದಿದ್ದಾರೆ? ಪಾಕಿಸ್ತಾನದ ವಿರುದ್ಧ ಗೆದ್ದಿದ್ದಾರೆ. ಈ ಒಂದು ಟೂರ್ನಾಮೆಂಟ್ನಲ್ಲಿ ಸರಣಿ ಶ್ರೇಷ್ಠ ಆಟಗಾರ ಯಾರಾಗಿದ್ರು? ಅಭಿಷೇಕ್ ಶರ್ಮಾ. ಸೊ ಅಭಿಷೇಕ್ ಶರ್ಮಾ ಅವರು ಇತ್ತೀಚೆಗೆ ಹೈಯೆಸ್ಟ್ ರೇಟಿಂಗ್ಸ್ ಅನ್ನ ಹೊಂದಿರುವಂತಹ ಆಟಗಾರ ಕೂಡ ಆಗ್ತಾರೆ, ಹಾಗಾಗಿ ಗೊತ್ತಿರಬೇಕು. ಮತ್ತು ಯು ಎ ಇ ನಲ್ಲಿ ನಡೆದಂತಹ ಒಂದು ಏಷ್ಯಾ ಕಪ್ನಲ್ಲಿ ಗೆದ್ದ ಭಾರತ ತಂಡದ ನಾಯಕ ಯಾರಾಗಿದ್ರು? ಸೂರ್ಯಕುಮಾರ್ ಯಾದವ್. ಸೂರ್ಯಕುಮಾರ್ ಯಾದವ್ ಏಕ್ ಈ ಒಂದು ತಂಡದ ನಾಯಕ ಆಗಿದ್ರು. ಇಲ್ಲೆಲ್ಲ ಪಾಯಿಂಟ್ಗಳು ತಮ್ಮ ಗಮನಕ್ಕೆ ಇರಬೇಕಾಗತ್ತೆ. ಸೊ ಇಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಷನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವೇನು join to learn YouTube subscribe ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಕ್ಲಾಸಸ್ ಬಗ್ಗೆ ತಮ್ಮ ಒಪಿನಿಯನ್ಸ್ಗಳನ್ನು ಕೆಳಗಡೆ ಕಾಮೆಂಟ್ ಸೆಕ್ಷನಲ್ಲಿ ಕೂಡ ಕಾಮೆಂಟ್ ಮಾಡಿ ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ.